ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎರಡೂ ಬಗೆಯ ಊಟ ಮಾಡುವಂಥವ್ರು ತೆರಿಗೆ ಕಟ್ತಾರೆ. ಹಾಗಾಗಿ ಸಾಹಿತ್ಯ ಸಮ್ಮೇಳನದಲ್ಲಿ ಎರಡೂ ಬಗೆಯ ಊಟ ಕೊಡಬೇಕು. ಮತ್ತೆ ಊಟ ವ್ಯರ್ಥವಾಗಿ ಪೋಲ್ ಮಾಡ್ತಾರೆ, ಆ ರೀತಿ ಆಗಬಾರ್ದು, ಸರಳವಾಗಿರ್ಬೇಕು. ಸುಮ್ಮನೆ 108 ಮೆನುಗಳನ್ನ ಅನೌನ್ಸ್ ಮಾಡೋದು, ಅಲ್ಲಿ ಸಿಗುವಂಥದ್ದು. ನಾವು ದ್ರಾವಿಡ ಕನ್ನಡಿಗರ ಚಳವಳಿ ವತಿಯಿಂದ ನಾನು ಅಭಿ ಒಕ್ಕಲಿಗ, ಇವರು ಚೇತನ್ ಅಂತ. ಏನು ಪ್ರತಿ ವರ್ಷ ನಡೆಯುವಂಥ ಸಾಹಿತ್ಯ ಸಮ್ಮೇಳನ, ಪ್ರತಿ ವರ್ಷ ಇಲ್ಲದಾದ್ರೂ ಕೆಲವು ಬಾರಿ ವರ್ಷಗಳು ಸ್ಕಿಪ್ ಆಗುತ್ತೆ. ಈ ಒಂದು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ನಡೆಯುತ್ತೆ, ಇದರಲ್ಲಿ ಊಟ ಕೂಡ ಬಹಳ ಒಂದು ದೊಡ್ಡ ಅಟ್ರಾಕ್ಷನ್. ಊಟದ ಮುಂದೆ ಯಾವ ಸಾಹಿತ್ಯನೂ ಇಲ್ಲ ಅನ್ನುವ ಮಟ್ಟದಲ್ಲಿ ಜನ ಊಟಕ್ಕೆ ಅಟ್ರಾಕ್ಟ್ ಆಗಿ ಬರ್ತಾರೆ. ಇದು ಕಾರಣ ಏನು ಅಂತಂದ್ರೆ, ಆಹಾರ ಪಟ್ಟಿನ ಇವರು ಪ್ರಕಟಣೆ ಮಾಡುವಾಗ ಅದರಲ್ಲಿ ನೂರಾರು ಖಾದ್ಯಗಳನ್ನ ಪ್ರಕಟಣೆ ಮಾಡ್ತಾರೆ. ಆದ್ರೆ ಆ ಸಾಹಿತ್ಯ ಸಮ್ಮೇಳನ ನಡೆಯುವಾಗ ಸಿಗುವಂಥದ್ದು ಕೇವಲ ಅನ್ನ ಸಾಂಬಾರು ಮಾತ್ರ. ಹಾಗಾಗಿ ಈ ರೀತಿ ಆಗಬಾರ್ದು, Ballariಲಿ ನಡೆಯುವಂಥ ಸಾಹಿತ್ಯ ಸಮ್ಮೇಳನದಲ್ಲಿ ಆ ರೀತಿ ಆಗಬಾರ್ದು ಅಂತ ಮುನ್ನೆಚ್ಚರಿಕೆಯಾಗಿ ಒಂದು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಮನವಿ ಸಲ್ಲಿಸಿದೀವಿ. ನಮ್ಮ ಒತ್ತಾಯ ಏನು ಅಂತಂದ್ರೆ, ಊಟದಲ್ಲಿ ಸಮಾನತೆ ಇರಬೇಕು. ಕಳೆದ 87ನೇ ಸಾಹಿತ್ಯ ಸಮ್ಮೇಳನದಲ್ಲಿ ಮಂಡ್ಯದಲ್ಲಿ ನಡೆದಂಥದ್ರಲ್ಲಿ ಇದಕ್ಕೆ ಒಂದು ದೊಡ್ಡ ಹೋರಾಟನೇ ಮಾಡಿ ಕೊನೆಗೆ ಮೊಟ್ಟೆ ಕೊಡಿಸೋದ್ರಲ್ಲಿ ಯಶಸ್ವಿಯಾದ್ವಿ. ಆ ರೀತಿ ಇಲ್ಲಿ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಊಟದಲ್ಲಿ ಸರಳವಾಗಿರ್ಬೇಕು ಮತ್ತೆ ಸಮಾನವಾಗಿರ್ಬೇಕು. VIPಗೆ ಒಂದು ಊಟ, ಮತ್ತೆ ಅಧಿಕಾರಿಗಳಿಗೆ ಒಂದು ಊಟ, ಜನಸಾಮಾನ್ಯರಿಗೆ ಒಂದು ಊಟ, ಈ ರೀತಿ ಇರಬಾರ್ದು ಅನ್ನುವಂಥ ಒಂದು ಬೇಡಿಕೆನ ಸಲ್ಲಿಸಿದ್ದೀವಿ. ಊಟದಲ್ಲಿ ಸಸ್ಯಾಹಾರ ಮತ್ತೆ ಮಾಂಸಾಹಾರ ಎರಡನ್ನೂ ಕೂಡ ಬಡಿಸ್ಬೇಕು. ಯಾಕಂತಂದ್ರೆ ಇಲ್ಲಿ ತೆರಿಗೆ ಕಟ್ಟೋದು ಹೆಚ್ಚು ಮಾಂಸಾಹಾರಿಗಳೇ. ಆದ್ರೂ ಕೂಡ ಕೆಲವು ಸಂಪ್ರದಾಯ, ಪದ್ಧತಿ, ಮೂಢನಂಬಿಕೆ ಈ ಕಾರಣಕ್ಕೆ ಆ ಮಾಂಸಾಹಾರನ ಬಡಿಸ್ತೇನೆ ಇಲ್ಲಿ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಈ ಒಂದು ಅನ್ಯಾಯ Ballari ಸಮ್ಮೇಳನದಲ್ಲಿ ಮುಂದುವರಿಬಾರದು ಅಂತೇಳಿ ಮುನ್ನೆಚ್ಚರಿಕೆಯಿಂದ ಈ ಒಂದು ಮನವಿನ ನಾವು ಜಿಲ್ಲಾಧಿಕಾರಿಗಳಿಗೆ ಇವತ್ತು ಸಲ್ಲಿಸಿದ್ದೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.